ಮೊದಲನೇದಾಗಿ ದಯವಿಟ್ಟು ಆಗಮಿಸಿರ್ತಕ್ಕಂಥ ಎಲ್ಲ ಸಮಸ್ತ ಕನ್ನೇರಿ ಅಜ್ಜನ ಭಕ್ತವೃಂದದವರಲ್ಲಿ ಒಂದು ಕಳಕಳಿಯ ವಿನಂತಿ. ಯಾರ್ಯಾರಲ್ಲಿ ಚೇರ್ ಮೇಲೆ ಕೂತ್ಕೊಂಡ್ರಿ ದಯವಿಟ್ಟು ಅಲ್ಲೇ ಕೆಳಗಡೆ ಕೂತ್ಕೊಂಡ್ಬಿಡ್ರಿ. ತದನಂತರ ಪರಮ ಪೂಜ್ಯರ ವೇದಿಕೆ ಮೇಲಿನ ಉಪಸ್ಥಿತಿಯ ನಂತರ ಕಾರ್ಯಕ್ರಮ ಆರಂಭವಾಗಲಿದ್ದು, ಒಂದು ವಿನಂತಿ, ಎಲ್ಲರೂ ಶಾಂತ ರೀತಿಯಿಂದ ಅವರನ್ನ ವೇದಿಕೆಗೆ ಕಳಿಸ್ಕೊಡ್ರಿ. ಭಾರತ್ ಮಾತಾ ಕಿ ಬೋಲೋ ಭಾರತ್.
ಎಲ್ಲಿ ಎಲ್ಲಿ ಜ್ಞಾನದ ಮಾತುಗಳು ಬರ್ತಾವೋ ಅದಕ್ಕೆ ವೇದ ಅಂತ ಕರಿಬೇಕು ಅಂತ ಆರ್ ಆರ್ ದಿವಾಕರ್ ಅವ್ರು ಹೇಳ್ಯಾರ. ಹಾಗಾದ್ರೆ ಶರಣರು ಬಸವಣ್ಣವರು ವೇದಗಳನ್ನು ಒಪ್ಕೊಂಡಿದ್ರು ಇಲ್ಲೋ ಅನ್ನೋದನ್ನು ಅವರವ್ರ ವಿಚಾರಕ್ಕೆ ಬಿಟ್ಟು ಬಿಡೋಣ. ಶರಣರಂತೂ ಒಪ್ಕೊಂಡಿದ್ರು. ಇಲ್ಲ ಅಂತನ್ನೋರು ನನ್ನ ಹತ್ರ ಬರ್ರಿ, ನೀವು ಎಲ್ಲಿ ಅಂತೀರ ಅಲ್ಲಿ ನಾ ಬರಕ್ಕೆ ತಯಾರಿದ್ದೀನಿ, ಇಂಥದ ಒಂದು ವೇದಿಕೆ ತಯಾರು ಮಾಡ್ರಿ, ಅಲ್ಲಿ ಕುಂತ್ಕೊಂಡು ಚರ್ಚೆ ಮಾಡೋಣ. ಏನು ನಮಗೆ ಬರಲಿಲ್ಲ ಅಂದ್ರೆ ನಾವು ಸೋಲ್ತೀವಿ, ನಿಮಗೆ ಬರಲಿಲ್ಲ ಅಂದ್ರೆ ನೀವು ಸೋಲ್ತೀರಿ, ಪ್ರಶ್ನೆ ಅಲ್ಲ. ಆದ್ರೆ ಜನರಿಗೆ ತಪ್ಪು ಮಾರ್ಗದರ್ಶನ ಮಾಡಬೇಡ್ರಿ ಅಂತ ನನ್ನ ಕಳಕಳಿ ವಿನಂತಿ ಆ ಪುಣ್ಯಾತ್ಮರಿಗೆ. ಇರಲಿಲ್ಲ ಅಂದ್ರೆ ಮುಂದೆ ಕುಂತವ್ರು ನೀವು, ನಾವು ಮಾತಾಡಿದ್ರು ಚಪ್ಪಾಳಿ ಬಾರಿಸ್ತೀರಿ, ಅವ್ರು ಬಂದು ನೀವೇ ಬಾರಿಸೋರು, ನೀವೇನು ಸಾಮಾನ್ಯ ಮಂದಿ ಅಲ್ಲದೇವ್ರ. ಯಪ್ಪ ಎಲ್ಲ ಅರ್ಥ ಮಾಡ್ಕೊಂಡು ನಿಮ್ಮನ್ನ ಅರ್ಥ ಮಾಡ್ಕೊಳಕ್ಕೆ ಈ ಜನ್ಮದಾಗ ಏನು ಆಗುದಿಲ್ಲ ನಮ್ಗೆ. ಈಗ ನಮಗೆ ಸಹಾನುಭೂತಿ ತೋರಿಸಿರಿ, ಅವ್ರು ಬಂದ್ರಂದ್ರೆ ಅಲ್ಲಿನೂ ಕುಂತು ಜಡದದ್ದ ಜಡದದ್ದು. ಯಾಕೋ ಸ್ವಾಮಿ ಹಿಂಗ್ಯಾಕೆ ಮಾತಾಡ್ತೀನಿ ನಮ್ಮ ದೇವ್ರಿಗೆ ಅಂತ ನೀವು ಕೇಳಿದ್ರಂದ್ರೆ ನನಗಿಂಥ ಮಾತು ಮಾತಾಡೋ ಅವಶ್ಯಕತೆ ಬರ್ತಿತ್ತ ಇವತ್ತು? ನಿಮ್ಮ ಕರ್ತವ್ಯ ಇತ್ತಿದು. ಅವ್ರು ಏನು ಹೇಳಕ್ ಹೊಂಟಿದ್ರು, ಮನ್ಯಾನ್ ಜಗಲಿ ಮ್ಯಾಗಿನ ದೇವರೆಲ್ಲ ಒಯ್ದು ಹೊಳಿಗೆ ಹೋಗಿರಿ ಅಂದ್ರಪ್ಪ. ನಿಮ್ಗೆ ಒಗ್ಯಾಕ ತಯಾರಿದಿರಿ ನೀವು? ನನಗೆ ಒಂದೇ ಮಾತಿನಾಗ ಹೇಳ್ರಿ. ಒಗ್ಯಾವ್ರಿದ್ರಿ ಅಂದ್ರೆ ನಡ್ರಿ, ನಾನು ಬರ್ತೀನಿ ಈಗ ನಿಮ್ಗೂಡ. ಎಲ್ಲಿ ಒಗಿತೀರಿ ನೋಡ್ತೀರಿ, ನಾ ಗೊಳೆ ಮಾಡ್ಕೊಂಡು ಮತ್ತೆ ಹೊಳಿ ತರವ್ ನಾವು. ಇಲ್ಲಲ್ಲ, ಹೌದಾ? ಎರಡನೇದ್ದು ನಮ್ಮ ಅಜ್ಜವ್ರು ಆಗಲೇ ಹೇಳಿದರು, ನಿಮ್ಮ ದೇವ್ರಿಗೆ ನಿಮ್ಮ ಮನೆ ದೇವ್ರಿಗೆ ಹೋಗ್ತೀರಿ, ಹೋಗಬ್ಯಾಡ್ರಿ ಅಂದ್ರೆ ನಿಮಗೆ ನಡೀತೈತೇನೋ? ಇಲ್ಲ.
ನಿಮ್ಮ ಊರಾಗ ಗ್ರಾಮ ದೇವ್ರು ಅದಾವೋ ಇಲ್ಲೋ? ಊರಾಗ ಜಾತ್ರೆ ಮಾಡ್ತಿರೋ ಇಲ್ಲೋ? ಅವ್ರ ಜಾತ್ರೆ ಮಾಡಬೇಡ ಅಂತಾರೆ ಬಿಡವ್ರನು ಅಲ್ಲ. ಬಿಟ್ಟಿದ್ರಂದ್ರೆ ಎಂಟ್ನೂರ ಯಾಕೆ ವರ್ಷ ಹೋಗ್ತಿದ್ವು ಶಿವನಮ್ಮ. ಇವ್ರು ಮಾತಾಡಿದ್ದ ಮಾತಾಡಿದ್ದಿಲ್ಲ. ಬಾಗಲಕೋಟ್ಯಾಗ ಒಂದು ಗುಡ್ಯಾಗ ಹೋಗ್ಯಾರ, ಗುಡಿ ಮುಂದೆ ಪ್ರವಚನ ಮಾಡಕ್ ಹತ್ತಿದ್ರಿ ಅವ್ರು. ಕತೆ ಹೇಳ್ತೀನಿ ನಿಮ್ಗೆ, ಕೆಲವು ವರ್ಷದ ಹಿಂದಿನ ಮಾತ. ಆ ಗುಡ್ಯಾಗ ಆರತಿ ನಡೆದೈತಿ, ನಗಾರಿ ಬಾರ್ಸಕತ್ತಾರ, ಇವ್ರು ದೇವ್ರಿಗೆ ಬೈಯಕ್ಕೆ ಶುರು ಮಾಡಿದ್ರು ಹೊರಗ ಗುಡಿ ಮುಂದನ. ಆ ಊರಾನ ಮಂದಿ ಏನು ಬಡಿಗೆ ತಗೊಂಡು ಬಂದ್ರು, ಶಿರೂರಾಗಿದ್ ನಾ ಹೇಳೋದು, ಬಾಗಲಕೋಟೆ ಹತ್ತಿರ ಶಿರೂರಾಗ ಅದಿರೋದಿಲ್ಲ ಐತ್ ನೋಡಿಲ್ಲಿ. ಬಡ್ಗಿ ತಗೊಂಡು ಏನು ಬೆನ್ನು ಹತ್ತಿದ್ರು, ಯಾರ ಪಟಗ ಅಲ್ಲೇ ಬಿದ್ದು, ಕೆಲವು ಮಂದಿ ಲುಂಗಿನ ಅಲ್ಲೇ ಬಿಚ್ಕೊಂಡು ಬಿದ್ದು, ಹೆಂಡತಿ ಹೊಲದಾಗ ಹಾಕಿ ಓಡ ಓಡ್ತಿದ್ದು. ಒಬ್ಬ ಮನುಷ್ಯ ಇದ್ದ, ಅವ ನಮಗೆ ಭಾಳ ಬೇಕಾದ, ಹಿಂದಾಗಡೆ ಅವ್ರಿಗೆ ಸಾಕ್ಷಾತ್ಕಾರ ಆಗಿತ್ತು. ಅವ್ರು ನಮ್ಮ ಹತ್ರ ಬಂದು ಹಲ್ಲ ಮುರಿದಿದ್ರು ಅವ್ರು ನೋಡಿದ್ರು. ನಾ ಅವ್ರ ಹೆಸರು ಹೇಳುದಿಲ್ಲ, ಹೋಗ್ಯಾನ ಶಿವ ಶಿವನ್ ಹೋದವ್ರ ಹೆಸರು ಹೇಳಬಾರ್ದು. ಅಲ್ಲಿ ಗುಡ್ಯಾಗ ಹೋಗಿ ಅವರ ವ್ಯವಸ್ಥೆ ಮಾಡಿಕೊಟ್ಟಾರ, ಮತ್ತೆ ಅವ್ರಿಗೆ ದೇವ್ರಿಗೆ ಬೇಯಕ್ಕೆ ಹತ್ತೀರಿ. ಇದೆ ಅಂತ ಪುಣ್ಯ. ಇದಕ್ಕೆ ನಿಮ್ಮ ಸಮ್ಮತಿ ಐತೇನ್ರಪ್ಪ ಎಲ್ಲರದು? ಇಲ್ಲ. ಮತ್ತು ನಿಮಗಿಲ್ಲ ಅಂದದ್ದನ್ನು ನಾ ಇಲ್ಲ ಅಂದೆ. ಕತ್ತಿಗೆ ಲತ್ತಿ ಪೆಟ್ಟು, ಕುದುರೆಗೆ ಜಬರಿ ಪೆಟ್ಟು ಅಂತ, ಹೌದಲ್ಲ? ಅವು ಕುದುರೆಗೆ ಕತ್ತಿ ಟ್ರೀಟ್ಮೆಂಟ್ ಮಾಡಬಾರ್ದು, ಕತ್ತಿ ಕುದುರೆ ಟ್ರೀಟ್ಮೆಂಟ್ ಮಾಡಬಾರ್ದು. ಯಾರ ಟ್ರೀಟ್ಮೆಂಟ್ ಯಾವಕ್ಕೆ ಬೇಕೋ ಹಂಗೆ ಮಾಡ್ಬೇಕು. ಹಂಗಿದ್ರೆ ಅವ್ರಿಗೆ ಆ ಭಾಷೆ ತಿಳಿತೈತಿ. ನಾ ಬಿಜಾಪುರ ಮನುಷ್ಯ ಆಗಿರೋದ್ರಿಂದ ಬಿಜಾಪುರ ಭಾಷೆದಾಗ ಮಾತಾಡಿದೆ. ನೀವೆಲ್ಲ ಆ ಕಡೆ ಮೈಸೂರು ಗೀಸೂರು ಕಡೆ ಭಾಷೆದಾಗ ಇರೋ ಮಂದಿ, ನಿಮ್ಗೆ ಅದು ಒಂದು ಜರ ಕಠಿಣ ಅನ್ನಿಸ್ತೈತಿ. ನಮ್ಮಲ್ಲೇನ ಆ ಹುಸ್ರ ಎಲ್ಲಿದಾನವ ಹಿಡ್ಕೊಂಡು ಬಾ ಅವನ್ನ. ನಾವು ಮಾತಾಡ್ ಮಾತಾಡ್ತಾ ಹಿಂಗೆ ರೀ, ಅವನವನ ಅವ ಎಷ್ಟು ಹೇಳಿದ್ರು ಕೇಳಲ್ಲ ನೋಡು ಮಗ, ಅವ ಮೆಟ್ಲೆ ಹೊಡ್ಕೊಂತ ಬಾ ಅವನ್ನ ಹಿಡ್ಕೊಂಡು. ಇವು ನಮ್ಮಲ್ಲಿ ಸಹಜ ಅನ್ನೋ ಮಾತ್ರಿ ಇವು. ಇವೇನು ಭಾಳ ವಿಶೇಷ ಅಂತ ತಿಳ್ಕೊಬ್ಯಾಡ್ರಿ ನೀವು, ಅವಕ್ಕೇನು ಭಾಳ ಒತ್ತುನು ಕೊಡಬ್ಯಾಡ್ರಿ. ನಾವು ಸಣ್ಣವರಿದ್ದಾಗಿಂದ ಮತ್ತಿನ್ನಂತಾರೆ ಸ್ವಾಮಿಗಳಾದವ್ರು ಹಿಂಗೆ ಮಾತಾಡೋದು, ಮತ್ತು ನಾ ಮಾತಾಡ್ಲಿಕ್ಕೆ ಯಾರು ಮಾತಾಡೋರು? ನೀವಂತರೂ ಯಾರೂ ಅನ್ಲಿಲ್ಲ. ಇವ್ರು ನಮ್ಮ ಅಪ್ಪಗಳಂತರು ಎಲ್ಲರೂ ಅಂದರು, ಯಪ್ಪ ನಾವು ಅಂದ್ರೆ ಏನು ಗತಿ ಆಕೈತಿ ಅಂತಂದ್ರು. ಮತ್ತು ಯಾವ ಹೊಳ್ಳಿ ಬಡಿಸ್ಕೊಳಕ್ ತಯಾರದಾನ ಅವನ ಅನ್ಬೇಕಲ್ಲ. ಹೌದಂತೀರಿ ಅಲ್ಲಂತೀರಿ? ಅಡ್ ಧೈರ್ಯ ಬೇಕೋ ಬ್ಯಾಡೋ? ನೀವು ಏನೇನು ಮಾಡ್ತೀರಿ ಮಾಡ್ರಪ್ಪ ನೋಡ್ತೀನಿ. ನಾ ನಾವೊಂದು ಒಗದು ಕುಂತೀನಲ್ಲ, ಮೂರು ತಿಂಗಳಾತು ಏನ ನಾವೊಂದು ಬಾಂಬ್ ಒಗದಿ ನೀವು ಪಟಾಕಿ ದಿನ ಸಿಡಿತಾವು ಮಾಡಿ ಎಲ್ಲಿಗೆ ಬಂದಾವ ಹೇಳೇನೀಗ. ನಿಮ್ಮ ಕೈ ಮುಗಿತೀವ್ರಿ ಬಂದ್ ಮಾಡ್ರಿ ಅಂತ ನನಗನ್ನಾಕತ್ತಾರೆ ಅವರೇ. ಬಂದ್ ಮಾಡ್ರಲ್ಲ. ನಾ ಅಂದೆ, ಅಲ್ಲಿ ನೀವು ಶುರು ಮಾಡ್ರಿ, ನೀವು ಬಂದ್ ಮಾಡ್ರಿ ಅಂತ ನಾ ಅಂದೆ. ಏ ಏನು ದೊಡ್ಡ ಮಾತಾತ್ರಿ, ಬಂದ್ ಮಾಡಿಬಿಡ್ರಿ. ಒಬ್ರು ಅಂತಾರ, ಯಪ್ಪ ನಿನ್ನಿಂದಾಗಿ ನನಗೆ ಸ್ಟೆಂಟ್ ಹಾಕೊಳ್ಳೋ ಪಾಳಿ ಬಂತು ಅಂತ ಹೋದ. ಹಾರ್ಟ್ ಅಟ್ಯಾಕ್ ಕರೆದ್ರೆ ಇವತ್ತನ ಬರಕ್ಕೆ ತಯಾರದೀನಿ ಯಪ್ಪ, ಕೈ ಮುಗಿದ್ ನಾನು. ನಿನ್ನ ಕರೆದ್ನಂತ ತಿಳ್ಕೊ, ಈ ಮಂದೆಲ್ಲ ನನ್ಗೂಡ ನನ್ನ ಗತಿ ಏನಾಗಿತ್ತು? ನಾ ಅಂತೇನೆ, ಯಾರ್ಯಾರಿಗೆ ಪಶ್ಚಾತ್ತಾಪ ಆಗೈತಲ್ಲ ಆ ಪುಣ್ಯಾತ್ಮರು ಎಲ್ಲರೂ ಬರ್ರಿ, ನಾವೆಲ್ಲರೂ ಕೂಡಿ ಚಲೋ ಕೆಲಸ ಮಾಡೋಣ. ಯಾರೂ ಶತ್ರುಗಳಲ್ಲ ನಮ್ಗೆ, ಶತ್ರುಗಳಲ್ಲ ಯಾರು, ಎಲ್ಲರೂ ನಮ್ಮವರ. ನಿಮಗೊಂದು ವೇಳೆ ಮಾಡಿದ ಕ್ರಿಯೆ ಪಶ್ಚಾತ್ತಾಪ ಆಗಿತ್ತು ಅಂದ್ರೆ ನಾವು ನೀವು ಕೂಡ ಒಂದು ಚಲೋ ಧರ್ಮ ನಡ್ಸೋಣ ಬರ್ರಿ. ಏನು ತೊಂದರೆ ಐತೆ ಅದ್ರಾಗ? ಏನು ನೀನು ಏನು ಹುಟ್ಟಿ ಬರಾಗ ನಾವು ನೀವು ಏನು ಶತ್ರುಗಳಂತ ಹುಟ್ಟಿ ಮತ್ತು ಈಗೂ ಸಹಿತ ನಮ್ದು ಗೆಳ್ತನ ಭಾಳ ಚಲೋ ಐತ್ರಿ. ಮತ್ತು ನಿಮ್ಗೆ ಹೇಳ್ತೇನೆ ಮಾತಾಡಿದ್ವಿ. ಒಬ್ಬರು ಸ್ವಾಮಿಗಳೊಬ್ಬ ಮಂತ್ರಿ ಹತ್ರ ಹೋದ್ರು, ಕೇಂದ್ರೀಯ ಮಂತ್ರಿ ಹತ್ರ, ಕಾಡಸಿದ್ದೇಶ್ವರ ಸ್ವಾಮಿಗಳು ಬಂದಾರ, ಹೇಳಿ ನಮ್ದು ಬಗೆಹರಿಸ್ರಿ ಅಂತ. ಬಾಲ್ಕಿ ಸ್ವಾಮಿಗಳು ಹೆಸರೇ ಹೇಳ್ಬಿಡ್ತೀನಿ ಸುಮ್ಮನೆ, ನಿಮ್ಮ ಮನಸ್ಸಿನಾಗ ಉಳಿಬಾರ್ದು ಏನು. ಶಿವಣ್ಣನ ಹತ್ರ ಹೋದ್ರಪ್ಪ, ಸೋಮಣ್ಣನ ಹತ್ರ. ಅವ ಸೋಮಣ್ಣ ಹುಷಾರು ಮನುಷ್ಯ. ಕಾಡಸಿದ್ದೇಶ್ವರ ಅಪ್ಪಗಳಂದ್ರೆ ಹೌದಂದೆ. ಬಾಲ್ಕಿ ಸ್ವಾಮಿಗಳು ಮಾತಾಡ್ತಾರಂತ ನೋಡ್ರಿ, ಕೊಟ್ಟ ಬಿಟ್ಟ ಅವ್ರ ಕೈಯಾಗ. ಏನು ಹೇಳಿ ಶಿವಣ್ಣ ಅವ್ರ ಕೈಯಾಗ ಕೊಟ್ಟ ದೌಡ್ ಮಾತು ಬರೋಲ್ಲ, ಅಜ್ಜಾರ ಅಂದ್ಬೇಡ್ರಿ, ಮಾತಾಡ್ರಿ ನೀವು ಹೇಳ್ರಿ ಅತ್ತಲ್ಲಿ ಹೇಳ್ರಿ, ಏನು ಅಂಥದ್ದೇನಾಗೈತೆ, ನಾವು ನೀವು ಏನು ಆತ್ಮೀಯರು. ನಾ ಮೊದಲಿಂದನೂ ಹೇಳ್ತಿದ್ದೆ, ವೈಚಾರಿಕವಾಗಿ ನಮ್ಮದು ನಿಮ್ಮದು ಹೊಂದೋದಿಲ್ಲ, ಆದ್ರೆ ಆತ್ಮೀಯತೆ ಅಂತ ಏನು ಇರ್ತೈತಲ್ಲ ಅದಕ್ಕೆಲ್ಲಿ ಬಾಧೆ ಬರ್ಬೋ ಬರ್ಗೊಡೋದು ಬೇಡ ಅಂತ ನಾ ಹೇಳ್ತಿದ್ದೆ ಅವ್ರಿಗೆ ಮೊದಲಿಂದನೂ. ವೈಚಾರಿಕ ಮತಭೇದಗಳು ನಮ್ಗೆ ನಿಮ್ಗೆ ಇರೋಲಕ್ಕ, ಆದ್ರೆ ಆತ್ಮೀಯತೆ ಅಂತ ಏನೈತಲ್ಲ ನಮ್ಮದು ಅದು ಇರಲಿ ಅಂತ ಹೇಳ್ತಿದ್ದೆ. ಆತ್ಮೀಯತೆಯಿಂದ ಹೋಗ್ತಿದ್ದೀವಿ. ಇದ್ರೊಳಗೆ ಮತ್ತೆ ಏನೇನೇನೇನೋ ಮಾಡಿ ಗದ್ದಲ ಮಾಡಿದ್ರು, ಏನು ಮಾಡ್ರಪ್ಪ ಶಿವನ್ಮ, ನಾವು ನೀವು ಹೇಳಿದ ಪುಣ್ಯಾತ್ಮರಿಗೆ. ಈಗನೂ ಸಹಿತ ದಯವಿಟ್ಟು ನನ್ನ ಪ್ರಾರ್ಥನೆ ಅವರಿಗೆ, ನೀವು ಬಸವಣ್ಣವ್ರನ್ನ ನಾಸ್ತಿಕ್ ಮಾಡಕ್ಕೆ ಹೋಗ್ಬೇಡ್ರಿ, ಬಸವಣ್ಣವ್ರನ್ನ ಶರಣರನ್ನ ವೇದ ವಿರೋಧಿಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆಮೇಲೆ ಹೆಂಗೆ ಮುಗಿಸಿದ್ರಿ ಇದನ್ನಂತ ಕೇಳಿದರು. ನಾನು ಒಂದೇ ಪ್ರಾರ್ಥನೆ ಅವ್ರ ಎದುರಿಗೆ ಇಟ್ಟೆ, ಏನಂತ, ನೀವೇನು ಈ ಸಮಾಜ ಒಡ್ಯಾಕೆ ಹೊಂಟಿರಲ್ಲ, ಒಂದೇ ಬಸವಣ್ಣವರು ಎಲ್ಲರನ್ನೂ ಕೂಡಿಸೋ ಕೆಲಸ ಮಾಡಿದರು. ಈಗ ಬಸವಣ್ಣನ ಹೆಸರು ಹೇಳ್ಕೊಂಡು ಈ ವೀರಶೈವ ಮತ್ತು ಲಿಂಗಾಯತ ಅಂತ ಯಾರು ಮಾಡಕ್ಕೆ ಹೊಂಟಿರಲ್ಲ, ದಯವಿಟ್ಟು ನೀವು ಎರಡೂ ಒಂದೇ ಅಂತ ಡಿಕ್ಲೇರ್ ಮಾಡ್ರಿ, ನಂದು ಬಂದ್ ಆಕ್ಕೈತಿ ಅಂತ ಹೇಳಿ. ಏನು ಕೆಟ್ಟ ಹೇಳಿ ನಾನು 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 ಒಂದೇ ಪ್ರಾರ್ಥನೆ ಮಾಡಿಕೊಂಡೆ, ವೀರಶೈವ ಲಿಂಗಾಯತ ಎರಡಲ್ಲ ಒಂದೇ ಅಂತನ್ರಿ, ಎರಡನೇದ್ದು ನಾವು ಹಿಂದೂ ಲಿಂಗಾಯತರ ಅಂದು ಬಿಡ್ರಿ, ಕೆಲಸ ಬಗೆಹರಿದು.